ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, villageaccountant ಗ್ರಾಮ ಲೆಕ್ಕಿಗ ಸಂಬಂಧಪಟ್ಟಂತೆ ರೆವೆನ್ಯೂ ಲಾ ಕಂದಾಯ ನಿಯಮಗಳೇನ್ ಮಾಡ್ತಾ ಇದ್ವಿ, the Karnataka land revenue ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕು. ಸೊ ಅದರ ಒಂದು ಮೂರನೇ ವಿಡಿಯೋ. ಸೊ ವೆರಿ ಇಂಪಾರ್ಟೆಂಟ್, ನಿಮ್ಗೆ ಗೊತ್ತಿದೆ, ಇವತ್ತಿನ ಪೇಪರ್ ಅಲ್ಲೂ ಕೂಡ ಬಂದಿತ್ತು, ನ್ಯೂಸ್ ಅಲ್ಲಿ ಈ ಬಜೆಟ್ ಅಲ್ಲಿ ಅದರ ಅಪ್ರೂವಲ್ ತಗೊಂಡು ಅಧಿವೇಶನ ಹೊರಡಿಸ್ತಾ ಇದ್ದಾರೆ. ಸೊ ಮ್ಯಾಕ್ಸಿಮಮ್ ಒಂದ್ ಮಂತ್ ಆಗ್ಬೋದು ಈ ಒಂದು ಬಿ ಎ ನೋಟಿಫಿಕೇಶನ್ ಬರಕ್ಕೋಸ್ಕರ. ಓಕೆ, ಸೊ ಬನ್ನಿ ಹಾಗಾದ್ರೆ. ಸೊ ಇವತ್ತು ನಾವು ಅಧ್ಯಾಯ ನಾಲ್ಕು ಮತ್ತು ಐದನ್ನ ಕಂಪ್ಲೀಟ್ ಮಾಡೋಣ. ಎರಡು ಆ ಒಂದಕ್ಕೊಂದು ಲಿಂಕ್ ಇರೋದ್ರಿಂದ ಒಟ್ಟಿಗೆ ತಗೋತಾ ಇದ್ದೀನಿ. ಅಂಡ್ ನಿಮ್ಗೆ ಆಲ್ರೆಡಿ ಹೇಳಿದ್ರೆ ಇಪ್ಪತ್ತೈದು ಮಾರ್ಕ್ಸ್ ಇರೋದ್ರಿಂದ ಎಲ್ಲಾ ಪ್ರಕರಣಗಳು, ಎಲ್ಲಾ ಸೆಕ್ಷನ್ಸ್ ಗಳು ಡೀಟೇಲ್ ಆಗಿ ಓದೋ ನೆಸೆಸಿಟಿ ಇಲ್ಲ. ಎಕ್ಸಾಮ್ಸ್ಗೆ ಏನ್ ಕೇಳ್ತಾನೆ, ಯಾವ್ದು ಇಂಪಾರ್ಟೆಂಟ್ ಅದು ಮಾತ್ರ ನಾವು ನೋಡ್ತಾ ಹೋಗೋಣ. ಇದ್ರಲ್ಲಿ ಏನಿರುತ್ತೆ ಅಂದ್ರೆ ಇಷ್ಟೇ, ಅಂದ್ರೆ ನಮ್ಮ ಕರ್ನಾಟಕದ ಲ್ಯಾಂಡ್ ನ್ಯಾಯಾಧೀಕರಣ ಅಂದ್ರೆ ಟ್ರಿಬ್ಯುನಲ್ ಅಂತ ಕರಿತೀವಿ. ಟ್ರಿಬ್ಯುನಲ್ ಅಲ್ಲಿ ಯಾರು ಇರ್ತಾರೆ, ಅದರ ಸ್ಟ್ರಕ್ಚರ್ ಏನು, ಎಷ್ಟ್ ಜನ ಇರ್ತಾರೆ, ಅವ್ರು ಯಾರ್ಯಾರಾಗಿರ್ತಾರೆ, ಅವರ ಅಧಿಕಾರ ಏನು, ಓಕೆ, ಅವರ ಡಿಸಿಷನ್ ಹೆಂಗಿರುತ್ತೆ. ಇದರಲ್ಲಿ ಅಪೀಲು ಮತ್ತು ಪುನರ್ವೀಕ್ಷಣೆ ಅಂದ್ರೆ ಅಪೀಲ್ ಹೋಗ್ತೀವಲ್ಲ ನ್ಯಾಯಾಧೀಕರಣಕ್ಕೆ, ಓಕೆ, ರಿವಿಷನ್ ಪಿಟಿಷನ್ ಅಂತ ಕರಿತೀವಿ. ಪುನರ್ವೀಕ್ಷಣೆ ಅಂದ್ರೆ ರಿವಿಷನ್ ಪಿಟಿಷನ್ ಅಂತ ಕರಿತೀವಿ. ರಿವಿಷನ್ ಪಿಟಿಷನ್ ಅಂದ್ರೆ ರಿವಿಷನ್ ಪಿಟಿಷನ್ ಅಂದ್ರೆ ತನ್ನ ತಾನು ಕೊಟ್ಟಿರ್ತಕ್ಕಂತ ತೀರ್ಪನ್ನ ವಾಪಸ್ ಅದರ ರಿವಿಷನ್ ಮಾಡೋದು, ವಾಪಸ್ ರೆಫರೆನ್ಸ್ ತಗೊಳ್ಳೋದು, ವಾಪಸ್ ಅದನ್ನ ಪುನರಾವಲೋಕನೆ ಮಾಡ್ತದೆ. ಅದು ಬೇರೆ ಬೇರೆ ಒಂದು ತಳಹದಿಯ ಮೇಲೆ ಮಾಡುತ್ತೆ ಕೋರ್ಟ್ಗಳು. ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಮತ್ತೆ ಅದರ ಕಾಲಾವಧಿ ಏನು, ಸೊ ಇವೆಲ್ಲ ಕೇಳ್ತಕ್ಕಂಥದ್ದು. ಓಕೆ, ಸೊ ಬನ್ನಿ ಇದನ್ನ ಡಿಸ್ಕಸ್ ಮಾಡೋಣ. ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ನೋಡಿ, ಆ ನಾವೇನು ವಿಡಿಯೋ ನಂಬರ್ ಒನ್ ಟೂ ಮಾಡಿದ್ರೆ ವೆರಿ ಇಂಪಾರ್ಟೆಂಟ್. ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ಪ್ಲೇ ಲಿಸ್ಟ್ ಲಿಂಕ್ ಕೂಡ ಕ್ರಿಯೇಟ್ ಮಾಡೋಣ, ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ನಾವು ಮಾಡ್ಕೊಳ್ಳಿ ಸ್ನೇಹಿತರೆ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಇರ್ತಕ್ಕಂಥ ಸಿಗುತ್ತೆ, ತಾವು ಜಾಯಿನ್ ಆಗ್ಬೋದು. ಓಕೆ, ಸೊ ಬನ್ನಿ ಹಾಗಾದ್ರೆ ನಾವು ಡೈರೆಕ್ಟ್ ಆಗಿ ಚಾಪ್ಟರ್ಸ್ಗೆ ಬಂದೋಣ. Constitution and power of the Karnataka revenue appellate tribunal ಅಂತ ಕರಿತೀವಿ. ಅಪೀಲು ನ್ಯಾಯಾಧೀಕರಣದ ರಚನೆ ಮತ್ತು ಅಧಿಕಾರ ಏನು? ಓಕೆ, ಇದು ನಲವತ್ತನೇ ಪ್ರಕರಣ, ನಲವತ್ತನೇ ಸೆಕ್ಷನ್ ಹೇಳುತ್ತೆ. Constitution of the revenue appellate tribunal, revenue ಅಪೀಲು ನ್ಯಾಯಾಧೀಕರಣ ರಚನೆ ಅಂತ. ಸೊ ಈ ರಾಜ್ಯ ಸರ್ಕಾರ ಯಾವುದೇ ಆಗ್ಲಿ, ನಮ್ಮ ಕರ್ನಾಟಕ ಅಂದ ತಕ್ಷಣ ರಾಜ್ಯ ಸರ್ಕಾರನೇ ಮಾಡ್ಬೇಕಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಟ್ರಿಬ್ಯುನಲ್ ಆಗಿರ್ಬೋದು, ಯಾವುದೇ ಒಂದು ಇದಾಗಿರ್ಬೋದು ಅಲ್ವಾ. ಸೊ ಹಾಗಾದ್ರೆ ರಾಜ್ಯ ಸರ್ಕಾರ ಒಂದು ಅಧಿಸೂಚನೆ ಹೊರಡಿಸೋದ್ ಮುಖಾಂತರ ಈ ನ್ಯಾಯಾಧೀಕರಣವನ್ನ ಕರ್ನಾಟಕ ರಾಜ್ಯಕ್ಕಾಗಿ ರಚಿಸಿದೆ. ಸೊ ಈ ನ್ಯಾಯಾಧೀಕರಣದಲ್ಲಿ ಆರು ಸದಸ್ಯರು ಇರ್ತಾರೆ. ಅಂದ್ರೆ ಈ ಟ್ರಿಬ್ಯುನಲ್ ಅಲ್ಲಿ ಸಿಕ್ಸ್ ಮೆಂಬರ್ಸ್ ಇರ್ತಾರೆ. ಈಗ ಯಾವ್ದಾರು ನಾವು ಆ ನ್ಯಾಯಾಧೀಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಷನ್ ಕೊಡ್ತಕ್ಕಂತ ರೆವೆನ್ಯೂ ಆಫೀಸರ್ಸ್ ಎಲ್ಲ ಲಾಸ್ಟ್ ಪ್ರೀವಿಯಸ್ ಇದ್ರಲ್ಲೆಲ್ಲ ನೋಡಿದೀವಲ್ಲ ನಾವು. ಸೊ ಅದರ ನಂತರ ಅವ್ರು ಮಾಡಿರ್ತಕ್ಕಂಥ ತೀರ್ಪುಗಳನ್ನ ಈಗ ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು, ರೀಜನಲ್ ಕಮಿಷನರ್ ಆಗಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಆಗಿರ್ಬೋದು, ಅಥವಾ ತಹಶೀಲ್ದಾರ್ ಆಗಿರ್ಬೋದು. ಓಕೆ, ತಹಶೀಲ್ದಾರ್ ಆಗಿರ್ಬೋದು. ಸೊ ಇದನ್ನ ನಾವು ಅಪೀಲ್ ಮಾಡ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? ಎಸ್. ಸೊ ಈ ಆರು ಜನರಲ್ಲಿ ಯಾರ್ಯಾರು ಇರ್ತಾರೆ? ರೀಜನಲ್ ಕಮಿಷನರ್, ಒಂದೊಂದು ವಲಯಕ್ಕೆ ಒಬ್ಬ ರೀಜನಲ್ ಕಮಿಷನರ್, ನಾಲ್ಕು ವಲಯದ ಏನಿರ್ತಾನೆ. ಸೊ ಒಬ್ಬ ರೀಜನಲ್ ಕಮಿಷನರ್ ಇದರ ಒಂದು ಅಪಿಲೇಟ್ ಟ್ರಿಬ್ಯುನಲ್ ಅಥವಾ ನ್ಯಾಯಾಧೀಕರಣದ ಅಧ್ಯಕ್ಷ ಆಗಿರ್ತಾನೆ ಒಬ್ಬ. ಇನ್ನು ಐದು ಜನ ಸದಸ್ಯರಲ್ಲಿ ಮೂರು ಜನ, ಓಕೆ, ಒಬ್ಬ ಇವನು ಅಧ್ಯಕ್ಷ ಪ್ಲಸ್ ಫೈವ್ ಪ್ಲಸ್ ಫೈವ್ ಅಲ್ಲಿ ಮೂರು ಜನ ಜಿಲ್ಲಾ ನ್ಯಾಯಾಧೀಶರು, ಡಿಸ್ಟ್ರಿಕ್ಟ್ ಕೋರ್ಟ್ ಜಡ್ಜಸ್ ಏನಿರ್ತಾರೆ ಅವ್ರು ಇರ್ತಾರೆ. ಇನ್ನಿಬ್ರು ರೆವೆನ್ಯೂ ವಿಷಯಗಳಿಗೆ ತಿಳಿದ ಇರ್ತಕ್ಕಂಥ ಸಂಬಂಧಪಟ್ಟ ಆ ಆ ಒಂದು ಆಡಳಿತ ಬಗ್ಗೆ ಅನು ಅನುಭವವುಳ್ಳ ಡೆಪ್ಯೂಟಿ ಕಮಿಷನರ್ ದರ್ಜೆಗೆ ಕಡಿಮೆ ಇಲ್ಲದ ದರ್ಜೆಯ ಅಧಿಕಾರಿಗಳು ಇರ್ತಾರೆ. ಅಂದ್ರೆ ಈ should aware about the revenue subjects. Okay, ಕಂದಾಯದ ವಿಷಯಗಳಿಗೆ ಪರಿಣಿತಿ ಹೊಂದಿರತಕ್ಕಂತ ಆಡಳಿತ ಅನುಭವ ಇರ್ತಕ್ಕಂತ ಡೆಪ್ಯೂಟಿ ಕಮಿಷನರ್ ನ ಒಂದು ರ್ಯಾಂಕ್ ಏನಿದೆ ಅದಕ್ಕಿಂತ ಕಮ್ಮಿ ಇಲ್ಲದೆ ಕಮ್ಮಿ ಇರಬಾರ್ದು ಅದು, ಅಥವಾ ಅದಕ್ಕಿಂತ ಮೇಲ್ಭಾಗ ಇರ್ತಕ್ಕಂತ ಅಧಿಕಾರಿಗಳನ್ನ ಇಲ್ಲಿ ಇನ್ನಿಬ್ರನ್ನ ಸೇರಿಸ್ತಾರೆ. ಒಟ್ಟು ಆರು ಜನ ಇರ್ತಾರೆ. ಅರ್ಥ ಆಗ್ತಾ? ಕೇಳ್ತಾನೆ ಎಕ್ಸಾಮ್ ಅಲ್ಲಿ ರೆವಿನ್ಯೂ ಅಪೀಲ್ ನ್ಯಾಯಾಧೀಕರಣ ರಚನೆ ಯಾವ ಒಂದು ಪ್ರಕರಣ ಹೇಳುತ್ತೆ, ನಲವತ್ತನೇ ಸೆಕ್ಷನ್ ಫೋರ್ಟಿ ಪ್ರಕರಣ ಸೆಕ್ಷನ್ ಅಥವಾ ಇನ್ನೊಂದು ಏನಾದ್ರು ಕೇಳಬಹುದು. ಓಕೆ, ಇದ್ರಲ್ಲಿ ಎಷ್ಟ್ ಜನ ಇರ್ತಾರೆ? ಆರು ಜನ ಇರ್ತಾರೆ, ಸಿಕ್ಸ್ ಮೆಂಬರ್ಸ್. ಅದ್ರಲ್ಲಿ ಯಾರ್ಯಾರು ಇರ್ತಾರೆ, ಅದ್ರ ಅಧ್ಯಕ್ಷ ಯಾರು ಅಂತ ಕೇಳ್ತಾನೆ. ಅಧ್ಯಕ್ಷ ರೀಜನಲ್ ಕಮಿಷನರ್. ಅರ್ಥ ಆಗ್ತಿದೆಯಲ್ಲ? ಸೊ ಹಿಂಗೆ ಕ್ವಶನ್ಸ್ ಬರ್ತವೆ. ನೆಕ್ಸ್ಟ್ ನಲವತ್ತೊಂದನೇ ಸೆಕ್ಷನ್ ನ್ಯಾಯಾಧೀಕರಣದಿಂದ ವ್ಯವಹಾರ ನಿರ್ವಹಣೆ, ಅಂದ್ರೆ ಬಿಸ್ನೆಸ್ ಹೆಂಗ್ ಮಾಡುತ್ತೆ, ಅಂದ್ರೆ ಅದರ ಕೆಲಸವನ್ನ ಯಾವ ರೀತಿ ನಡೆಸುತ್ತೆ ಅಂತ. ಈಗ ನೀವು ಆ ಈ ಒಂದು ಡೆಪ್ಯೂಟಿ ಕಮಿಷನರ್ ಡಿ ಸಿನ ಏನೋ ಒಂದು ಆ ಒಂದು ತೀರ್ಮಾನ ಮಾಡಿರ್ತಾನೆ, ನಿಮ್ಗೆ ಒಪ್ಪಿಗೆ ಆಗಲ್ಲ, ನೀವು ಟ್ರಿಬ್ಯುನಲ್ಗೆ ಹೋಗ್ತೀರಾ, ಕಂದಾಯಕ್ಕೆ ಸಂಬಂಧಪಟ್ಟಂತ ರೆವೆನ್ಯೂ ಟ್ರಿಬ್ಯುನಲ್ಗೆ ಹೋಗ್ತೀರಾ, ನ್ಯಾಯಾಧೀಕರಣಕ್ಕೆ ಹೋಗ್ತೀರಾ. ಆಗ ಆ ನ್ಯಾಯಾಧೀಕರಣ ಅದನ್ನ ಬಗೆಹರಿಸ್ಬೇಕಲ್ಲ, ಆ ಇಬ್ರು ಯಾರು ಅದ್ರಲ್ಲಿ ಎಷ್ಟ್ ಜನ ಕೂತ್ಕೋತಾರೆ, ಆ ಜಡ್ಜ್ ಅಂತ ಏನ್ ಕರಿತೀವಿ, ಅವ್ರು ಇಬ್ಬರು ಸದಸ್ಯರುಳ್ಳ ನ್ಯಾಯಪೀಠ ಅದನ್ನ ಮಾಡ್ಬೇಕಾಗತ್ತೆ ಕೆಲಸ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಎಕ್ಸಾಂಪಲ್ ಇಟ್ಕೊಂಡು ಹೇಳ್ತೀನಿ ನೋಡಿ ಸ್ನೇಹಿತರೆ. ಎಕ್ಸಾಂಪಲ್ ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನೀವು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತ ಕೇಳಿದಿರಲ್ವಾ, ನಾವು ಸಂವಿಧಾನ ಓದಿರ್ತೀರಾ ಅಂತ ಅನ್ಕೋತೀನಿ, ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತಿದೆ. ಹಾಗೆ ನೀವೆಲ್ಲ ನ್ಯೂಸ್ ಅಲ್ಲೂ ನೋಡಿರ್ತೀರಾ. ಈಗ ಫಾರ್ ಎಕ್ಸಾಂಪಲ್ ಆ ತಲಾಕ್ ವಿಚಾರ ಆಗಿರ್ಬೋದು, ಆ ಅಥವಾ ನಮ್ಮ ಆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ವಿಚಾರ, ಒಂದಷ್ಟು ತೀರ್ಮಾನಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಆಗುವು, ಮತ್ತೆ ರಾಮಭೂಮಿ. ಸೊ ಅದರಲ್ಲಿ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂದ್ರೆ ಮೂರ್ ಜನ ಐದ್ ಜನ ಹಿಂಗ್ ಕೂತಿರ್ತಾರೆ. ಹಂಗೆ ಈ ಟ್ರಿಬ್ಯುನಲ್ ಅಲ್ಲಿ ಒಂದ್ ಯಾವ್ದೇ ಒಂದು ವಿಚಾರ ಅಪೀಲ್ ಬಂದಾಗ ಕೆಳಗಿನ ಒಂದು ಇದರಿಂದ ಇಬ್ರು ಇರ್ಲೇಬೇಕು. ಓಕೆ, ಇಬ್ರು ಇರ್ಲೇಬೇಕು. ಅಕಸ್ಮಾತ್ ಇಬ್ರು ಇರಕ್ ಸಾಧ್ಯ ಇಲ್ಲ, ಇದಕ್ಕೆ ಮೂರ್ ಜನ ಬೇಕಾಗುತ್ತೆ. ಒಂದಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವ್ದೋ ಬಂದಿರುತ್ತೆ ಅಂದಾಗ ಮೂರು ಜನ ಸದಸ್ಯರಿಗೆ ಕಡಿಮೆ ಇಲ್ಲದಷ್ಟು ಕೂಡ ಆ ಆ ಒಂದು ನ್ಯಾಯಪೀಠವನ್ನ ರಚನೆ ಮಾಡ್ಬೋದು. ಅಂದ್ರೆ ಒಂದು ಆ ಕೇಸ್ ಬಂದಾಗ ಆ ಒಂದು ಬೆಂಚ್ ಅಂತ ಏನ್ ಕರಿತೀವಿ, ಇಬ್ರು ಇರತಕ್ಕಂಥವ್ರಾಗಿರ್ಬೇಕು ಆ ಒಂದು ಆರು ಜನದಲ್ಲಿ ಸದಸ್ಯರಲ್ಲಿ, ಅಥವಾ ಮೂರ್ ಜನ ಬೇಕು ಅಂದಾಗ ಮೂರ್ ಜನ ಕೂಡ ಮಾಡ್ಬೋದು. ಆ ಮೂರ್ ಜನ ಬೇಕು ನ್ಯಾಯಪೀಠಕ್ಕೆ ಆ ಬೆಂಚ್ಗೆ ಅಂದಾಗ ಅದರ ಅಧ್ಯಕ್ಷ ನ್ಯಾಯಾಧೀಕರಣದ ಅಧ್ಯಕ್ಷರು, ಅಂದ್ರೆ ರೀಜನಲ್ ನ್ಯಾಯಪೀಠವನ್ನು ರಚಿಸತಕ್ಕದ್ದು. ಅಂದ್ರೆ ಯಾರು ಅಧ್ಯಕ್ಷರು ಇರ್ತಾರೆ ನಮ್ಮ ರೀಜನಲ್ ಆಫೀಸರ್, ಅವರು ಇದನ್ನ ನೇಮಿಸ್ತಾರೆ. ಓಕೆ, ಸೊ ಇದ್ರಲ್ಲಿ ನ್ಯಾಯಪೀಠದಲ್ಲಿ ಮೂರ್ ಜನ ಇದ್ರೆ ಈ ಒಬ್ಬರು ಜಿಲ್ಲಾ ನ್ಯಾಯಾಧೀಶರು ಮತ್ತೆ ರೆವೆನ್ಯೂ ವಿಷಯಕ್ಕೆ ಸಂಬಂಧಪಟ್ಟ ಒಬ್ಬರು ಅಧಿಕಾರಿ ಇರತಕ್ಕದ್ದು. ಅಂದ್ರೆ ಇಬ್ರು ಇರ್ಲಿ ಮೂರ್ ಜನ ಇರ್ಲಿ, ಯಾವುದೇ ಬೆಂಚ್ ಅಲ್ಲಿ ಒಬ್ರು ಜಿಲ್ಲಾ ಡಿಸ್ಟಿಕ್ ಜಡ್ಜ್ ಒಬ್ರು ಇರ್ತಾರೆ ಅದ್ರಲ್ಲಿ, ಜೊತೆಗೆ ರೆವೆನ್ಯೂಗೆ ಸಂಬಂಧಪಟ್ಟಂತೆ ಆ ತಿಳಿದಿರ್ತಕ್ಕಂಥ ಒಬ್ಬ ಅಧಿಕಾರಿ ಅವ್ರು ಇರ್ಲೇಬೇಕು ಮಿನಿಮಮ್, ಇವರಿಬ್ರು ಇರ್ಲೇಬೇಕು. ಇಬ್ರಿದ್ರೆ ಇವರಿಬ್ರೇ ಇರ್ತಾರೆ, ಮೂರ್ ಜನ ಇದ್ರೆ ಇನ್ನೊಬ್ರು ಬೇರೆಯವ್ರು ಇದ್ರೆ ಇವರಿಬ್ರು ಇರ್ತಾರೆ. ಅರ್ಥ ಆಗ್ತಿದೆಯಲ್ಲ? ಸೊ ಅಂದ್ರೆ ನಾನ್ ನಿಮ್ಗೆ ನ್ಯಾಯಾಧೀಕರಣ ವ್ಯವಹಾರ ನಿರ್ವಹಣೆ ಹೆಂಗೆ ಬಿಸ್ನೆಸ್ ಮಾಡುತ್ತೆ, ಅಂದ್ರೆ ಬಿಸ್ನೆಸ್ ಇನ್ the sense ಹೆಂಗೆ ಕೆಲಸ ಮಾಡುತ್ತೆ ಅಪೀಲ್ ಬಂದಾಗ ಅಂತ ಅರ್ಥ ಆಗ್ತಿದೆಯಲ್ಲ? ಮುಂದೆ ಬರುತ್ತೆ ಮುಂದಿನ ಚಾಪ್ಟರ್ ಅಲ್ಲಿ ಅಪೀಲು ಬಂದಾಗ ಅವ್ರು ಏನೇನ್ ಯಾವ ರೀತಿ ಅಪೀಲ್ಗಳನ್ನ ಏನೇನ್ ಮಾಡ್ಬೋದು ಅದ್ ಮುಂದೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಈಗ ಏನ್ ನಾವೇನ ಡಿಸ್ಕಸ್ ಮಾಡಿದ್ವಿ ಸ್ನೇಹಿತರೆ, ಓಕೆ, ಈ ಡಿಸ್ಕಸ್ ಮಾಡಿದ್ವಲ್ಲ, ಈಗ ಅಪೀಲ್ ಬರುತ್ತೋ, ಅಪೀಲ್ ಬಂತು, ಅಪೀಲ್ ಬಂತು, ಫೈನ್, ಅಪೀಲ್ ಬಂತು ಅಥವಾ ಅವರು ನ್ಯಾಯಾಧೀಕರಣ ತಾವು ಮಾಡಿರ್ತಕ್ಕಂಥ ತೀರ್ಪನ್ನ ಪುನರ್ ಪರಿಶೀಲನೆ ಮಾಡ್ಬೋದು, ರಿವಿಷನ್ ಪಿಟಿಷನ್ ಅಂತ ಹಾಕ್ತೀವಿ. ಓಕೆ, ಯಾಕೆ ಪುನರ್ ಪರಿಶೀಲನೆ ಮಾಡ್ತಾರೆ? ಆ ಸಮಯಕ್ಕೆ ಯಾವುದೋ ಒಂದು ಅವ್ರಿಗೆ ಏನೋ ಒಂದು ಡಾಕ್ಯುಮೆಂಟ್ ಸಿಕ್ಕಿರಲ್ಲ, ಒಂದು ಸಾಕ್ಷಿ ಇರಲ್ಲ, ಅದಾದ್ಮೇಲೆ ಸಿಗ್ಬೋದು. ಓಕೆ, ಅಥವಾ ರೀಇನ್ವೆಸ್ಟಿಗೇಷನ್ ಮಾಡಿರ್ಬೋದು ಅದ್ರ ಬಗ್ಗೆ. ಅಂದ್ರೆ ಸುಮ್ನೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಾರ ನಿಮ್ಗೆ. ಸೊ ಕಂದಾಯಕ್ಕೆ ಸಂಬಂಧಪಟ್ಟಂತೆ, ರೆವೆನ್ಯೂಗೆ ಸಂಬಂಧಪಟ್ಟಂತೆ, ಸೊ ಹಾಗಾಗಿ ರಿವಿಷನ್ ಪಿಟಿಷನ್ ಅಂತ ಕರಿತೀವಿ. ಓಕೆ, ಮತ್ತೆ ಯಾವುದೇ ಆದ ರೀತಿಯ ಒಂದು ಕೆಳಗಿನ ನ್ಯಾಯ ಕೆಳಗಿನ ನಾವೇನು ನ್ಯಾಯಾಲಯಗಳು ಅಥವಾ ಟ್ರಿಬ್ಯುನಲ್, ನಾವು ಆ ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು, ತಹಶೀಲ್ದಾರ್ ನೀಡಿರ್ತಕ್ಕಂತ ಆ ಯಾವುದೇ ಒಂದು ತೀರ್ಪುಗಳನ್ನು ಕೂಡ ಅಥವಾ ಅವ್ರೇನಾದ್ರು ಆ ಮಾಡಿರೋದು ಕೂಡ ಪುನರ್ ಪರಿಶೀಲನೆ ಮಾಡಿ ಅಂತ ಹೇಳಿ ನಾವು ಟ್ರಿಬ್ಯುನಲ್ಗೆ ಕೇಳ್ಕೋಬಹುದು. ಅಥವಾ ಯಾವ್ದಾದ್ರು ಒಂದು ಆ ರಿವಿಷನ್ಸ್ ಪಿಟಿಷನ್ಸ್ ಆಗಿರ್ಬೋದು, ರೆಫರೆನ್ಸ್ ಗಳಾಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಸ್ಟೇ ಕೊಟ್ಬಿಟ್ಟಿರ್ತಾರೆ ಅಲ್ವಾ, ಸ್ಟೇ ಆರ್ಡರ್ ಕೊಟ್ಟಿರ್ತಾರೆ ಅಲ್ವಾ, ಸ್ಟೇ ಆರ್ಡರ್ ಕೊಟ್ಟಿದ್ನ ತೆಗಿಸ್ಬೇಕಾಗತ್ತೆ ಅಥವಾ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾಗತ್ತೆ, ಅದಕ್ಕೆ ಟ್ರಿಬ್ಯುನಲ್ಗೆ ಹೋಗೋದು. ಸೊ ಈ ತರ ಈ ಕೆಲಸಗಳನ್ನ ನಾವು ಟ್ರಿಬ್ಯುನಲ್ಗೆ ತಗೊಂಡ್ ಹೋಗ್ಬೋದಾಗತ್ತೆ. ಓಕೆ, ಇಲ್ಲೇನ್ ನಾವು ಡಿಸ್ಕಸ್ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಆ ಏನೇನು ನಾವು ತಗೊಂಡ್ ಹೋಗ್ಬೋದು, ಯಾವ ಯಾವ ರೀತಿಯಾದ ಒಂದು ಇದನ್ನ ತಗೊಂಡ್ ಹೋಗ್ಬೋದು ಅನ್ನೋದು ಹೇಳ್ತಕ್ಕಂಥದ್ದು ಅಷ್ಟೇ. Okay, this is for your reference ಅಷ್ಟೇ, ತಿಳ್ಕೊಳ್ಳಿ ಹೆಂಗಾಗತ್ತೆ ಅಂತ. ಯಾಕಂದ್ರೆ ಗ್ರಾಮ ಲೆಕ್ಕಿಗ ಆಗ್ಬೇಕಂದ್ರೆ ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ, ಏನೇನು ಯಾವ ಅಧಿಕಾರಿಗಳು ಇರ್ತಾರೆ, ಏನೇನ್ ಆಗುತ್ತೆ, ಸೊ ಏನೇನ್ ನಾವು ಕೆಲಸ ಮಾಡ್ಬೇಕು, ಇವೆಲ್ಲ ನಿಮ್ಗೆ ಗೊತ್ತಿರ್ಬೇಕು. ಓಕೆ, ಬನ್ನಿ ನ್ಯಾಯಾಧೀಕರಣದ ಉಪವೇಶನಗಳು ಸೆಕ್ಷನ್ ನಲವತ್ತೆರಡು ಪ್ರಕರಣ ಹೇಳುತ್ತೆ. ಅಂದ್ರೆ ಸಿಟ್ಟಿಂಗ್ ಆಫ್ the tribunal, ಅಂದ್ರೆ ಈ ಟ್ರಿಬ್ಯುನಲ್ ನ್ಯಾಯಾಧೀಕರಣ ಎಲ್ಲಿದೆ ಅಂತ ಅರ್ಥ. ಉಪನಿವೇಶನಗಳು ಅಂದ್ರೆ ಕೇಂದ್ರ ಸ್ಥಾನ ಅದೆಲ್ಲಿರುತ್ತೆ ಅಂತ, ಬೆಂಗಳೂರಲ್ಲಿ ಇರತಕ್ಕದ್ದು ಅಂತ ಈ ಒಂದು ಆಕ್ಟ್ ಅಡಿಯಲ್ಲಿ ಹೇಳುತ್ತೆ.
ಹಂಗಂದ್ರೆ ಬೆಂಗಳೂರು ಬಿಟ್ಟು ಬೇರೆ ಕಡೆ ಇರಬಾರ್ದಾ? ಇರುತ್ತೆ ಸರ್. ಆ ನ್ಯಾಯಾಧೀಕರಣದ ಪೀಠ ಕಾಲ ಕಾಲಕ್ಕೆ ನೇಮಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಆ ಅಧ್ಯಕ್ಷರು ನಿರ್ದಿಷ್ಟಪಡಿಸಬಹುದಂತ ಸ್ಥಳಗಳಲ್ಲೂ ಕೂಡ ಈ ಟ್ರಿಬ್ಯುನಲ್ ಕೆಲಸ ಮಾಡಬಹುದು. ಬಟ್ ಅದರ ಕೇಂದ್ರ ಕಾರ್ಯಸ್ಥಾನ ಬೆಂಗಳೂರಲ್ಲಿ ಇರುತ್ತೆ. ಓಕೆ, ನ್ಯಾಯಾಧೀಕರಣದ ಅಧಿಕಾರಗಳು, power of the tribunal. Okay, ಅಂದ್ರೆ ಏನು ನಾನು ನಿಮ್ಗೆ ಆಲ್ರೆಡಿ ಏನ್ ಮಾಡುತ್ತೆ ನ್ಯಾಯಾಧೀಕರಣ? ಅಪೀಲ್, ಕೆಳಗಡೆ ಬಂದಿರತಕ್ಕಂಥ ಅಪೀಲ್ಗಳನ್ನ ತಗೊಂಡು ಅದನ್ನ ಪುನರ್ ಪರಿಶೀಲನೆ ಮಾಡುತ್ತೆ. ಅಥವಾ ತಾನೇ ಯಾವ್ದಾರ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ರೆ ಈ ಟ್ರಿಬ್ಯುನಲ್ಗಳು ನ್ಯಾಯಾಧೀಕರಣ ಅದು ಪುನರ್ ಪರಿವೀಕ್ಷಣೆ ಮಾಡ್ತಕ್ಕಂಥದ್ದು. ಓಕೆ, ಸೊ ಅದು ನಿಮ್ಗೆ ಗೊತ್ತಿರಬೇಕು. ಈಗೇನ್ ನಾವು ಡಿಸ್ಕಸ್ ಮಾಡಿದ್ವಿ, ಬೆಂಗಳೂರಲ್ಲಿ ಇರುತ್ತೆ, ಅದಿರುತ್ತೆ. ಈಗ ಯಾವ ಬೇಸಿಸ್ ಮೇಲೆ ಮಾಡುತ್ತೆ ಅಂದ್ರೆ ಯಾವ್ದು ಕಾನೂನು ಇರುತ್ತಲ್ಲ, ಈಗ ಅಟ್ ಪ್ರೆಸೆಂಟ್ ಯಾವ ಒಂದು ರೆವೆನ್ಯೂ ಆಕ್ಟ್ಸ್ ಇರ್ಲಿ ಅಥವಾ ಅದಕ್ಕೆ ಸಮಾನವಾದ ಬೇರೆ ಕಾಯ್ದೆಗಳ ಪ್ರಕಾರ ಏನು ಕಾನೂನುಗಳಿರುತ್ತೆ ಅದ್ರ ಪ್ರಕಾರ ಅದು ತೀರ್ಮಾನ ಮಾಡುತ್ತೆ. ಓಕೆ, ಮಾಡಬೇಕು. ಸೊ ಈ ಕಾಯ್ದೆ ಬರಕ್ಕಿಂತ ಮುಂಚೆ ಹಾಗಾದ್ರೆ ಏನ್ ಮಾಡ್ತಿದ್ರು? ಈ ಕಾಯ್ದೆ ಬಂದಿದ್ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲ ಸರ್, ಸಾವಿರದ ಒಂಬೈನೂರ ಅರವತ್ನಾಲ್ಕಿಂತ ಮುಂಚೆನಿತ್ತು. ಅವಾಗ ನಮ್ಗೆ ಮೈಸೂರು ಅಥವಾ ಕರ್ನಾಟಕ ಅಧಿನಿಯಮ ಅಂತ ಇತ್ತು, ಬೇರೆ ಕಾಯ್ದೆ ಒಂದಿತ್ತು, ಮೈಸೂರು ರೆವೆನ್ಯೂ ಮಂಡಳಿ, ಮೈಸೂರು ರೆವೆನ್ಯೂ ಅಪೀಲು ನ್ಯಾಯಾಧೀಕರಣ ಅಂತಿತ್ತು. ಸೊ ಇದೆಲ್ಲ ಏನಾಗುತ್ತೆ ಸರ್, ಇವೆಲ್ಲ ಏನಿತ್ತಲ್ಲ, ಈ ಒಂದು ಕಾಯ್ದೆ ಬಂದ ತಕ್ಷಣ ಇದು ಹೆಸರು ಚೇಂಜ್ ಆಗುತ್ತೆ, ಇದರಲ್ಲಿ ಇರ್ತಕ್ಕಂಥ ಎಲ್ಲಾ ಕೇಸ್ಗಳೆಲ್ಲ ಆಗುತ್ತೆ ಸರ್, ನಮ್ಮ ಕರ್ನಾಟಕ ನ್ಯಾಯಾಧೀಕರಣಕ್ಕೆ ಹೋಗುತ್ತೆ. ಅರ್ಥ ಆಗ್ತಿಲ್ಲ? ಅದ್ ಹೇಳುತ್ತೆ ಅಷ್ಟೇ ಇದು. ನೆಕ್ಸ್ಟ್ ಪವರ್ ಆಫ್ ರಿವ್ಯೂಸ್ ಅಂತ ಕರಿತೀವಿ. ಪವರ್ ಆಫ್ ರಿವ್ಯೂ, ಪುನರಾವಲೋಕನ ಅಧಿಕಾರ. ಎಸ್, ಪುನರಾವಲೋಕನ ಅಂದ್ರೆ ನಾವು ತಾನೇ ಮಾಡಿರ್ತಕ್ಕಂಥ ಆದೇಶವನ್ನು ತಾನಾಗಿಯೇ ಅದನ್ನ ವಾಪಸ್ ತಗೋಬಹುದು. ನಾನು ನಿಮ್ಗೆ ಹೇಳ್ದೆ, ತಾನಾಗಿಯೇ ವಾಪಸ್ ತಗೋಬಹುದು ಅಥವಾ ಯಾರು ಆ ಅರ್ಜಿ ಸಲ್ಲಿಸಿದ್ರೆ ಇದನ್ನ ಪುನರವಲೋಕನ ಮಾಡಿ ಅಂತ. ಯಾವ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅವನು? ಸಾಕ್ಷ್ಯ ಸಿಕ್ಕಿದೆ, ದಾಖಲೆಗಳು ಸಿಕ್ಕಿದೆ, ಬೇರೆ ಬೇರೆ ಮಹತ್ವ ವಿಷಯವಾಗಿ ನಡೆದಿದೆ, ಹಾಗಾಗಿ ಇದು ಪುನರವಲೋಕನ ಮಾಡಿ ಅಂತ ಅವನು ಅರ್ಜಿ ಸಲ್ಲಿಸಬೇಕು. ಈ ಅರ್ಜಿ ಸಲ್ಲಿಸಿದಾಗ ಈ ನ್ಯಾಯಾಧೀಕರಣಕ್ಕೆ ಗೊತ್ತಾಗ್ಬೇಕು, ಎಸ್ this is right, ಪ್ರಮಾದ ಆಗಿದೆ ಬಿಫೋರ್ ಕೊಟ್ಟಿರೋ ಜಡ್ಜ್ಮೆಂಟ್ ಅಲ್ಲಿ, ಈಗ ಯಾವ್ದೋ ಒಂದು ಹೊಸ ಸಾಕ್ಷ್ಯ ಬಂದಿದೆ, ಇವೆಲ್ಲ ನೀವು ನ್ಯೂಸ್ಗಳಲ್ಲಿ ಹೊಸ ಹೊಸ ಫಿಲ್ಮ್ಸ್ ಗಳೆಲ್ಲ ತೋರಿಸ್ತಾ ಇರ್ತಾನೆ, ಅದು ಕೇಸ್ ರಿಓಪನ್ ಮಾಡೋದು ಅಂತೀವಲ್ಲ ಆ ರೀತಿ. ಸೊ ಅದನ್ನ ನ್ಯಾಯಾಧೀಕರಣಕ್ಕೆ ಒಪ್ಪಿಗೆ ಆಗ್ಬೇಕು, ಮನದಟ್ಟು ಮಾಡ್ಕೊಡ್ಬೇಕು ನಾವು. ಅವಾಗ ಅದನ್ನ ಪುನರಾವಲೋಕನ ಮಾಡ್ತಕ್ಕಂಥದ್ದು ಮಾಡುತ್ತೆ ನ್ಯಾಯಾಧೀಕರಣ. ಕೋರ್ಟ್ ಅಲ್ಲಿ ಹಂಗೆ ನಡೀತಲ್ಲ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗಳು ತಮ್ಮ ಜಡ್ಜ್ಮೆಂಟ್ ಈಗ ನೀವು ಏನ್ ಮಾಡ್ತೀರಾ, ಕೆಳಗಿನ court trial court, trial court ಇಂದ ನೀವು ಹೈಕೋರ್ಟ್ ಹೋಗ್ತೀರಾ, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಹೋಗ್ತೀರಾ. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಆದ ಅದೇ ಲಾಸ್ಟ್ ಇನ್ನೆಲ್ಲೂ ಇಲ್ವಲ್ಲ, ಹಾಗಂತ ಅಲ್ಲೇ ಮುಗೀತು ಅಂತಲ್ಲ. ಸುಪ್ರೀಂ ಕೋರ್ಟ್ ತನ್ನದೇ ಆದ ಜಡ್ಜ್ಮೆಂಟ್ ಗಳನ್ನ ಕಾಲ ಕಾಲಕ್ಕೆ ತಕ್ಕಂತೆ ಪುನರ್ ಪರಿಶೀಲನೆ ತಾನಾಗೆ ತಗೋಬಹುದು, ಅಥವಾ ಬೇರೆಯವರು ಆ ಜಡ್ಜ್ಮೆಂಟ್ ನ ಪುನರ್ ಪರಿಶೀಲನೆ ಮಾಡಿ ಅಂತ ಅದರಿಂದ ಬಾಧಿತ ಆಗಿರ್ತಕ್ಕಂಥ ವ್ಯಕ್ತಿ ವಾಪಸ್ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸಬಹುದು, ಪುನರ್ ಪರಿಶೀಲನೆ ಮಾಡಿ. ಅರ್ಥ ಆಗ್ತಿದೆಯಲ್ಲ? ಎಸ್. ಬಟ್ ಈ ನ್ಯಾಯಾಧೀಕರಣದ ಆದೇಶ ಏನಿರುತ್ತೆ ಅದು ಯಾವಾಗಲೂ ಅಂತಿಮವಾಗಿರುತ್ತೆ. ಈ ರೆವೆನ್ಯೂ ಟ್ರಿಬ್ಯುನಲ್ಸ್ ಅಂತ ಏನ್ ಕರಿತೀವಿ, ರೆವೆನ್ಯೂ ನ್ಯಾಯಾಧೀಕರಣ ಅಂತ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸಿಷನ್ ಗಳಾಗ್ತವೆ, ಎಲ್ಲಿ ಅಪೀಲ್ ಆಗಿ ನ್ಯಾಯಾಧೀಕರಣಕ್ಕೆ ಬಂದ ಮೇಲೆ ಆಗ್ತವೆ, ಆ ಡಿಸಿಷನ್ ಅಂತಿಮ. ಅದನ್ನ ಯಾವುದೇ ಆದ ಬೇರೆ ನ್ಯಾಯಾಲಯದಲ್ಲಿ ಪ್ರಶ್ನಿಸೋದಕ್ಕಲ್ಲ. ವೆರಿ ಇಂಪಾರ್ಟೆಂಟ್. ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ರೆವೆನ್ಯೂ ಟ್ರಿಬ್ಯುನಲ್ಸ್ ನಲ್ಲಿ ಮಾಡಿರ್ತಕ್ಕಂತ ಜಡ್ಜ್ಮೆಂಟ್ಸ್ ಗಳು ಅಥವಾ ತೀರ್ಮಾನಗಳನ್ನ ಅಪೀಲ್ ಮಾಡಬಹುದಾ? ಹೌದಾ ಇಲ್ವಾ? ಇಲ್ಲ. ಅರ್ಥ ಆಗ್ತಿದೆಯಲ್ಲ? Very important. Next section ನಲವತ್ತೆಂಟು ನೋಡಿ, ನಲವತ್ತ ಆರು ನಲವತ್ತೇಳು ಇಂಪಾರ್ಟೆಂಟ್ ಅಲ್ಲ, ಯಾವ್ದು ಇಂಪಾರ್ಟೆಂಟ್ ಅದು ಮಾತ್ರ, ಅದ್ರಲ್ಲಿ ಪ್ರೊಸೀಜರ್ ಇದೆ ಅಷ್ಟೇ, ಹೆಂಗ್ ಹೆಂಗ್ ಮಾಡ್ತಾರೆ ಅವೆಲ್ಲ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳಲ್ಲ, ಇಂಥದ್ ಕೇಳ್ತಾನೆ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಹೈಲೈಟ್ ಮಾಡಿದೆ, ಇಂಥದ್ ಕೇಳ್ತಾನೆ. ಅರ್ಥ ಆಗ್ತಿದೆಯಲ್ಲ? Yes. Power to make regulations ಅಂದ್ರೆ ಈಗ ಯಾವುದೇ ಒಂದು ನ್ಯಾಯಾಧೀಕರಣ ಯಾವ ಹೆಂಗ್ ಕೆಲಸ ಮಾಡುತ್ತೆ, ಸರ್ಕಾರ ತಂದಿ ರಾಜ್ಯ ಸರ್ಕಾರ ತಂದಿರತಕ್ಕಂತ ಕಾಯ್ದೆ ಕಟ್ಟಳೆಗಳ ಅನುಸಾರ ಅಲ್ಲೇನಿದೆ ಅದ್ರ ಪ್ರಕಾರ ಕೆಲಸಗಳು ಮಾಡುತ್ತೆ, ಅದ್ರ ಪ್ರಕಾರ ಆ ಕಾನೂನಲ್ಲಿ ಏನಿದೆ ಅದ್ರ ಪ್ರಕಾರ ಶಿಕ್ಷೆಗಳು ಕೊಡೋದಾಗ್ಲಿ, ಅದ್ರ ಪ್ರಕಾರ ಅರ್ಜಿ ಸಲ್ಲಿಸೋದಾಗ್ಲಿ, ಅಥವಾ ಒಂದು ಕಾಲಮಿತಿ, ಈ ಅರ್ಜಿ ಸಲ್ಲಿಕೆ ಅಪೀಲ್ ಹೋಗಿ ಇಷ್ಟು ಕಾಲಮಿತಿ ಅಂತ ಇರುತ್ತೆ, ಅದ್ರ ಪ್ರಕಾರ ತಗೊಳ್ತಕ್ಕಂಥದ್ದು, ಅದ್ರ ಪ್ರಕಾರ ಅದನ್ನ ಇಷ್ಟು ಕಾಲದೊಳಗೆ ಒಂದು ವರ್ಷದೊಳಗೆ ಒಂದು ಕೇಸ್ನ ಅದು ಕಂಪ್ಲೀಟ್ ಮಾಡ್ಬೇಕು ಅಂತಿದ್ರೆ ಅದ್ರ ಪ್ರಕಾರ ಕೆಲಸ ಮಾಡುತ್ತೆ. ಅಕಸ್ಮಾತ್ ಒಂದಷ್ಟು ವಿಷಯಗಳಿಗೆ ಯಾವುದೇ ಆದ ರೀತಿಯ ಸಂಬಂಧದ ಯಾವುದೇ ಆದ ಕಾನೂನು ಇಲ್ಲ ಅಂತ ಇಟ್ಕೊಳ್ಳಿ, ಹಾಗೇನ್ ಮಾಡ್ಬೇಕು? ಆಗ ರಾಜ್ಯ ಸರ್ಕಾರ ಮುಂಚಿತವಾಗಿ ಮಂಜೂರಾತಿ ಮಾಡ್ಬೇಕು, ಈ ರೀತಿ ಮಾಡಬಹುದು ಅಂತ ಯಾವ್ದಾದ್ರು ಆಪ್ಷನ್ಸ್ ಕೊಟ್ಟಿರುತ್ತೆ. ಆ ಆಪ್ಷನ್ಸ್ ಮೇಲೆ ಏನ್ ಮಾಡುತ್ತೆ ಈ ಒಂದು ನ್ಯಾಯಾಧೀಕರಣ, ಅದಕ್ಕೆ ಒಂದು ಆಪ್ಷನ್ಸ್ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತ ಕಾನೂನುಗಳಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಪ್ರಾವಿಷನ್ಸ್ ಕೊಟ್ಟಿದ್ರೆ ಅದ್ರ ಪ್ರಕಾರ ತನ್ನೇ ಆದ ರೂಲ್ಸ್ ಗಳನ್ನ ಮಾಡ್ಕೊಂಡು ಆ ಒಂದು ಕಾಲಮಿತಿಗಳನ್ನ ಅದು ಮಾಡ್ಕೋಬಹುದು. ಅಂದ್ರೆ ಜಸ್ಟ್ ಫಾರ್ ಇನ್ಫಾರ್ಮೇಶನ್ಸ್ ಹೆಂಗೆ ರೆಗ್ಯುಲೇಷನ್ಸ್ ಗಳು ನಿಯಮಗಳನ್ನ ರಚಿಸ್ತಾರೆ ಅಂದ್ರೆ ಇಲ್ಲಿ ಮೇನ್ ಯಾರು ನಿಯಮಗಳು ರಚಿಸೋದು? ರಾಜ್ಯ ಸರ್ಕಾರ. ಅದನ್ನ ಎಲ್ಲಿ ಪ್ರಕಟಿಸುತ್ತೆ? ರಾಜ್ಯ ಪತ್ರದಲ್ಲಿ ಪ್ರಕಟ, ಗೆಜೆಟೆಡ್ ಲೆಟರ್ ಅಲ್ಲಿ ಪ್ರಕಟಿಸುತ್ತೆ. ಅದಾದ್ಮೇಲೆ ಟ್ರಿಬ್ಯುನಲ್ ಅದಕ್ಕೆ ತಕ್ಕಂತೆ ಕಾಯ್ದೆಗಳನ್ನ ಮಾಡ್ಕೊಳ್ಳುತ್ತೆ, ಕಾನೂನುಗಳನ್ನ ಮಾಡ್ಕೊಳ್ಳುತ್ತೆ, ಕಾಲಮಿತಿಗಳನ್ನ ಮಾಡ್ಕೊಳ್ಳುತ್ತೆ. ಓಕೆ, ಎಸ್ ನೋಡಿ, ಇದು ಇಂಪಾರ್ಟೆಂಟ್. ನಾವು ನಾಲ್ಕನೇ ಚಾಪ್ಟರ್ ನೋಡಿದ್ವಿ, ಯಾವ್ದಾದ್ರು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಅಷ್ಟೇ. ಓಕೆ, ಇನ್ನು ಐದನೇದು ಅಪೀಲ್. ಅಪೀಲ್ ಅಂತ ನಾನು ಹೇಳ್ತಾನೆ ಇದ್ದೀನಿ ನಿಮ್ಗೆ ಅವಾಗಿಂದ. Appeal, revision petition, appeal, revision petition. ಅರ್ಥ ಆಗ್ತಿದೆಯಲ್ಲ? ಏನ್ ಸರ್ ಅಪೀಲು? ನಾನು ನಿಮ್ಗೆ ಹೇಳ್ದೆ, ಕೆಳಗಿನ ಅಲ್ಲಿ ಮಾಡಿರ್ತಕ್ಕಂಥವ್ರು ರೆವೆನ್ಯೂ ಆಫೀಸರ್ಸ್ ಅಂತ ಹೇಳ್ದೆ ಅಲ್ವಾ? ಈ ರೆವೆನ್ಯೂ ಆಫೀಸರ್ಸ್ ಏನು ಆ ಮಾಡ್ತಾರೆ, ಓಕೆ, ಅದನ್ನ ಅಪೀಲ್ ಆಗಿ ಬರುತ್ತೆ. ಅಂದ್ರೆ ನ್ಯಾಯಾಧೀಕರಣ ಈ ಟ್ರಿಬ್ಯುನಲ್ಗೆ ಏನ್ ಅಪೀಲ್ ಬರುತ್ತಲ್ಲ ಸರ್, ಯಾರ್ ಮಾಡಿರೋದ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿದೆ, ಫಸ್ಟ್ ಯಾರು ನಾವು ಆರ್ಗನೈಸೇಷನ್ ಸ್ಟ್ರಕ್ಚರ್ ನೀವು ಲಾಸ್ಟ್ ವಿಡಿಯೋಗಳೆಲ್ಲ ನೋಡಿರ್ತೀರಾ, ಮಾಡಿರ್ತಕ್ಕಂಥದ್ದು. ರೀಜನಲ್ ಕಮಿಷನರ್ ಇರ್ತಾರೆ, ಆಮೇಲೆ ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಆಮೇಲೆ ನಿಮ್ಗೆ ಸ್ಪೆಷಲ್ ಡೆಪ್ಯೂಟಿ ಇರ್ತಾರೆ, ಒಂದೊಂದ್ ಕಡೆ ಇರಲ್ಲ. ಅದಾದ್ಮೇಲೆ ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ, ಅವರು ಕೂಡ ಒಂದೊಂದ್ ಕಡೆ ಇರ್ತಾರೆ, ಇರಲ್ಲ, it depends ಅದು. ಆಮೇಲೆ ಯಾರು ಬರ್ತಾರೆ? ತಹಶೀಲ್ದಾರ್ ಬರ್ತಾರೆ, ತಹಶೀಲ್ದಾರ್ ಬರ್ತಾರೆ. ಆಮೇಲೆ ಅವ್ರ ಕೆಳಗಡೆ ಯಾರು ಇರ್ತಾರೆ? ರೆವೆನ್ಯೂ ಸಂಬಂಧಪಟ್ಟಂತೆ ಇನ್ಸ್ಪೆಕ್ಟರ್ಸ್ ಗಳಿರ್ತಾರೆ. ಇವೆಲ್ಲ ಓದಿದೀವಿ. ಅಂದ್ರೆ ಈಗ ಟ್ರಿಬ್ಯುನಲ್ಗೆ ಯಾರು ಮಾಡಿರ್ತಕ್ಕಂಥ ಈ ರೆವೆನ್ಯೂ ಆಫೀಸರ್ಸ್ ಕೊಟ್ಟಿರ್ತ ತೀರ್ಮಾನದಲ್ಲಿ ಯಾರು ಮಾಡಿದ್ರು ಟ್ರಿಬ್ಯುನಲ್ ಬರುತ್ತೆ, ನ್ಯಾಯಾಧಿಕರಣಕ್ಕೆ ಬರುತ್ತೆ, ಎಲ್ಲಾರ್ದು ಬಂದ್ಬಿಡಲ್ಲ. ಈಗ ಫಾರ್ ಎಕ್ಸಾಂಪಲ್ ತಹಶೀಲ್ದಾರ್ ಕೊಟ್ಟಿದ್ರೆ ಅವನ ಮೇಲಾಧಿಕಾರಿಗೆ ಹೋಗುತ್ತೆ ಅದು. ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಏನಾದ್ರು ರೆವೆನ್ಯೂ ಅವನ ಕೆಳಗಿರ್ತಕ್ಕಂಥ ರೆವೆನ್ಯೂ ಅಧಿಕಾರಿಯಾಗಿ ಅವನ ಆದೇಶ ಹೊರಡಿಸಿದ್ರೆ, ಅಸಿಸ್ಟೆಂಟ್ ಕಮಿಷನರ್ ಕೆಳಗಿರತಕ್ಕಂಥ ರೆವೆನ್ಯೂ ಅಧಿಕಾರಿ ತಹಶೀಲ್ದಾರ್, ತಹಶೀಲ್ದಾರ್ ಏನಾರು ಆದೇಶ ಹೊರಡಿಸಿದ್ರೆ ಯಾವ್ದೋ ಭೂಮಿಗೆ ಸಂಬಂಧ ಕಂದಾಯಕ್ಕೆ ಸಂಬಂಧಪಟ್ಟಂತೆ, ಅದು ಅಪೀಲ್ ಎಲ್ಗೋಗುತ್ತೆ? ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದನ್ನ ಫಸ್ಟ್ ಅಪೀಲ್ ಸೆಕೆಂಡ್ ಅಪೀಲ್ ಅಂತ ಕರಿತೀವಿ. ಇದು ಫಸ್ಟ್ ಅಪೀಲ್. ಮುಂದೆ ಬರುತ್ತೆ ನೋಡಿ, ಐವತ್ತನೇ ಪ್ರಕರಣ ಬರುತ್ತೆ ನೋಡಿ, ಎರಡನೇ ಅಪೀಲು ಅಂತ. ಓಕೆ, ಇದು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಇದನ್ನ. ಫಸ್ಟ್ ಅಪೀಲ್ ಏನು, ತಹಶೀಲ್ದಾರ್ ಏನಾದ್ರು ಒಂದು ತೀರ್ಮಾನ ಮಾಡಿದ್ರೆ ಅದನ್ನ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗ್ಬೇಕು. ಓಕೆ, ನಾನು ಹೇಳ್ತಾ ಇರೋದು ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಕೆಳಗಿರೋ ಯಾರೇ ಮಾಡಿದ್ರು, ಅಸಿಸ್ಟೆಂಟ್ ಕಮಿಷನರ್ ಮಾಡಿರ್ತಕ್ಕಂಥ ತೀರ್ಮಾನ ಅಪೀಲ್ ಎಲ್ಲಿಗೆ ಹೋಗ್ಬೇಕು? ಡೆಪ್ಯೂಟಿ ಕಮಿಷನರ್ಗೆ ಹೋಗ್ಬೇಕು. ಅದರ ಡೆಪ್ಯೂಟಿ ಕಮಿಷನರ್ ಮಾಡಿದ್ರೆ ನ್ಯಾಯಾಧೀಕರಣ ಟ್ರಿಬ್ಯುನಲ್ಗೆ, ರೀಜನಲ್ ಕಮಿಷನರ್ ಮಾಡಿದ್ರೆ ನ್ಯಾಯಾಧೀಕರಣ. ಅಂದ್ರೆ ನಾನು ಯಾಕೆ ಇದನ್ನ ರೆಡ್ ಮಾರ್ಕ್ ಅಲ್ಲಿ ಮಾಡಿದೀನಿ ಅಂದ್ರೆ, ನ್ಯಾಯಾಧೀಕರಣ ಟ್ರಿಬ್ಯುನಲ್ಗೆ ಯಾವಾಗ ಅಪೀಲ್ ಮಾಡ್ಬೋದು ಅಂದ್ರೆ ಡೆಪ್ಯೂಟಿ ಕಮಿಷನರ್ ಅಥವಾ ರೀಜನಲ್ ಕಮಿಷನರ್ ಮಾಡಿರ್ತಕ್ಕಂಥ ಡಿಸಿಷನ್ಸ್ ಗಳನ್ನ ಮಾತ್ರ. ಇನ್ನು ಅಸಿಸ್ಟೆಂಟ್ ಕಮಿಷನರ್, ತಹಶೀಲ್ದಾರ್ ಇವೆಲ್ಲ ಮಾಡಿದ್ರೆ ಯಾರಿಗ್ ಹೋಗುತ್ತೆ? ಡೆಪ್ಯೂಟಿ ಕಮಿಷನರ್ ಹೋಗುತ್ತೆ, ಅಸಿಸ್ಟೆಂಟ್ ಕಮಿಷನರ್ ಹೋಗುತ್ತೆ. ಅರ್ಥ ಆಗ್ತಿದೆಯಲ್ಲ? Very important. ಇನ್ನು ಅದೇ ರೀತಿ ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟಂತ ದರ್ಜೆ ಅಧಿಕಾರಿಗಳು ಕೂಡ ಇರ್ತಾರೆ. ಅಂದ್ರೆ ಲ್ಯಾಂಡ್ ರೆಕಾರ್ಡ್ ಅಸಿಸ್ಟೆಂಟ್ ಡೈರೆಕ್ಟರ್, ಭೂ ದಾಖಲೆ ಸಹಾಯಕ ನಿರ್ದೇಶಕರು ಅಂತ, ಕಂದಾಯ ವ್ಯವಸ್ಥೆಯ ಸಹಾಯಕ ನಿರ್ದೇಶಕ, ದರ್ಜೆಗಿಂತಲೂ ಕಡಿಮೆ ದರ್ಜೆಯ ಮೋಜಣಿ ಅಧಿಕಾರಿ, ಸರ್ವೇಯರ್ಗೆ ಸಂಬಂಧಪಟ್ಟಂತ ಡೈರೆಕ್ಟರ್ಗಳೇನಾದ್ರು ಮಾಡಿದ್ರೆ ಅದು ನಮ್ಗೆ ಲ್ಯಾಂಡ್ ರೆಕಾರ್ಡ್ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೋಗುತ್ತೆ ಅಪೀಲು, ಅವರ ಮೇಲಧಿಕಾರಿಗೆ ಹೋಗುತ್ತೆ. ಅವ್ರ ಡಿಸಿಷನ್ ಏನಾದ್ರು ಕೊಟ್ಟಿದ್ರೆ, ಅವ್ರೇನಾದ್ರು ಒಂದು ಸಂಬಂಧಪಟ್ಟಂತೆ ಅಧಿಕಾರವನ್ನು ಚಲಾಯಿಸಿದ್ರೆ ಯಾವುದೋ ಭೂಮಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಅಧಿಕಾರ ಹೋಗುತ್ತೆ, ಅಪೀಲ್ ಹೋಗುತ್ತೆ, ಹೋಗ್ಬೋದು ನೀವು. ಇನ್ನು ಇವ್ರು ಹಿಂಗೆ ಮಾಡಿದ್ರೆ ಇದು ನಂಗೆ ಸರಿ ಅನ್ಸಿಲ್ಲ ಅಂದ್ಬಿಟ್ಟು ನೀವು ಅವರ ಮೇಲಧಿಕಾರಿ ಇರ್ತಕ್ಕಂಥ ಇವ್ರಿಗೆ ಹೋಗ್ಬೋದು. ಅಥವಾ ಅಂತ ಭೂ ದಾಖಲೆ ಸಹಾಯ ನಿರ್ದೇಶಕ, ಈಗ ಕಂದಾಯ ವ್ಯವಸ್ಥೆ, ಈಗ ಇವ್ರಿಗೂ ಅಪೀಲ್ ಹೋಗಿತ್ತಲ್ಲ, ಇವ್ರುಗಳೇನಾರು ಅಪೀಲ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅಂದ್ರೆ ಡಿಸಿಷನ್ ಕೊಟ್ಟಿದ್ರು, ಅವಾಗ ಅದ್ ಯಾರಿಗ್ ಹೋಗುತ್ತೆ? ಅದು ಭೂ ದಾಖಲೆ ಜಂಟಿ ಜಾಯಿಂಟ್ ಡೈರೆಕ್ಟರ್ಗೆ ಹೋಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಸೊ ಈ ತರ. ಮತ್ತೆ ಆ ಮೋಜಣಿ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆ ನಿರ್ದೇಶಕರು, director survey revenue system land record director ಏನಾದ್ರು ಡಿಸಿಷನ್ ತಗೊಂಡಿದ್ರೆ ಅದು ನ್ಯಾಯಾಧೀಕರಣಕ್ಕೆ ಹೋಗುತ್ತೆ. ಇವ್ರು ಮಾಡಿರ್ತಕ್ಕಂಥ ಡಿಸಿಷನ್ ವಿರುದ್ಧ, ತೀರ್ಮಾನ ವಿರುದ್ಧ ನೀವು ಟ್ರಿಬ್ಯುನಲ್ಗೆ ಅಪೀಲ್ ಹೋಗ್ಬೋದು. ಅಂದ್ರೆ ಯಾ ಇದೆಲ್ಲ ತುಂಬಾ ಕೇಳಕ್ ಹೋಗಲ್ಲ ನಿಮ್ಗೆ ಜಾಸ್ತಿ. ನಾನು ಇಲ್ಲೇನ್ ಹೈಲೈಟ್ ಮಾಡಿದ್ದೀನಲ್ಲ ಇದನ್ ಮಾತ್ರ ತಿಳ್ಕೊಳ್ಳಿ, ಇಷ್ಟು ಮಾತ್ರ ತಿಳ್ಕೊಳ್ಳಿ ಸಾಕು. ಓಕೆ, ಇಂಥದ್ದು ಒಂದೊಂದು ಸ್ಟ್ರೈಟ್ ಕ್ವಶನ್ಸ್ ಬಂದ್ಬಿಡ್ತಾರೆ. ಈಗ ಎರಡನೇ ಅಪೀಲು, ಎರಡನೇ ಅಪೀಲ್ ಅಂದ್ರೆ ಏನು? ಈಗ ಅಸಿಸ್ಟೆಂಟ್ ಕಮಿಷನರ್ ಮಾಡಿದ್ದು ಡೆಪ್ಯೂಟಿ ಕಮಿಷನರ್ ಹೋಗಿ, ಈಗ ನಾವು ಇಲ್ಲಿ ಇಲ್ಲೇ ನೋಡಿದ್ವಿ. ಈಗ ಫಸ್ಟ್ ಇಲ್ಲಿ ನೋಡಿ ನೋಡಿ ಆ ಈಗ ತಹಶೀಲ್ದಾರ್ ಮಾಡಿದ್ದು ಅಸಿಸ್ಟೆಂಟ್ ಕಮಿಷನರ್ ಹೋಯ್ತು ಅಂತ ಇಟ್ಕೊಳ್ಳಿ. ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಕೆಳಗಿನ ಯಾರೇ ಅಧಿಕಾರಿ ಮಾಡಿದ್ರೆ ಅದು ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಬೇರೆ ಸರ್ವೇಯರ್ ಆಗಿರ್ಬೋದು ಅಥವಾ ಗ್ರಾಮ ಲೆಕ್ಕಿಗ ಆಗಿರ್ಬೋದು, ಅದು ಯಾರಿಗ ಹೋಗುತ್ತೆ? ಅಸಿಸ್ಟೆಂಟ್ ಕಮಿಷನರ್ ಹೋಗುತ್ತೆ. ಈಗ ಅಸಿಸ್ಟೆಂಟ್ ಕಮಿಷನರ್ ಏನೋ ಡಿಸಿಷನ್ ಕೊಡ್ತಾರೆ, ನಿಮ್ಗೆ ಯಾರಿಗೂ ಇಷ್ಟ ಆಗ್ಲಿಲ್ಲ, ಅದು ಸರಿ ಇಲ್ಲ, ನಿನ್ ಪರವಾಗಿ ಬಂದಿಲ್ಲ, ನೀನ್ ಅಪೀಲ್ ಹೋಗ್ಬೇಕು. ಯಾರು ಹೋಗ್ತೀಯಾ? ಡೆಪ್ಯೂಟಿ ಕಮಿಷನರ್ ಹೋಗ್ತೀಯಾ. ಅಂದ್ರೆ ಎರಡನೇ ಇದು ಎರಡನೇ ಅಪೀಲು ಅಸಿಸ್ಟೆಂಟ್ ಕಮಿಷನರ್ ಮಾಡಿದ್ರೆ ಡೆಪ್ಯೂಟಿ ಕಮಿಷನರ್ ಹೋಗ್ತೀಯಾ. ಪುನಃ ಡೆಪ್ಯೂಟಿ ಕಮಿಷನರ್ ಮಾಡಿರೋದು ಮಾಡಿದ್ರೆ ಅದು ನ್ಯಾಯಾಧಿಕರಣಕ್ಕೆ. ಅರ್ಥ ಆಗ್ತಿದೆಯಲ್ಲ?
ಸೊ ಇದು ಎರಡನೇ ಅಪೀಲು ಅಂತ ಕರಿತೀವಿ ಅಷ್ಟೇ. ಬಟ್ ಈ ಎರಡನೇ ಅಪೀಲ್, ಸೆಕೆಂಡ್ ಅಪೀಲ್ ಹೋಗಿರ್ತಿರಲ್ಲ, that should be the ಅಂತಿಮವಾಗಿರುತ್ತೆ, ಅದು ಗೊತ್ತಿರಬೇಕು. ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಎರಡನೇ ಅಪೀಲು ಮಾಡಿದ ತೀರ್ಮಾನ ಅಂತಿಮವಾಗಿರುತ್ತದೆ ಅಥವಾ ಅದನ್ನ ಅಪೀಲು ಪುನಃ ಪುನರ್ ಅಪೀಲು ಹೋಗಬಹುದಾ ಅಂತ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಐವತ್ತೊಂದನೇದು ಅಪೀಲುಗಳಿಗೆ ಕಾಲ ಪರಿಮಿತಿ. Very very important, direct questions ಬರ್ತವೆ ಇದು, ಇಂಥದ್ದು ಡೈರೆಕ್ಟ್ ಕ್ವಶನ್ಸ್ ಬರ್ತವೆ. ಏನು ಸರ್ ಅದು? ಈಗ ಮೊದಲನೇ ಅಪೀಲ್ ನಾವು ನೋಡಿದ್ವಿ. ಓಕೆ, ಆ ಅಪೀಲ್ಗೆ ಹೋಗ್ಬೇಕು ಅಂದ್ರೆ ನಿಮ್ಗೆ ಈ ಡಿಸಿಷನ್ ತೀರ್ಮಾನ ಏನ್ ಕೊಟ್ಟಿರ್ತಾನೆ, ತಹಶೀಲ್ದಾರ್ ಕೊಟ್ಟಿರ್ತಾನೆ ತೀರ್ಮಾನ, ಅವನ ಕೊಟ್ಟಿರೋ ತೀರ್ಮಾನ ಅರವತ್ತು ದಿನ ಸಿಕ್ಸ್ಟಿ ಡೇಸ್ ಒಳಗೆ ಹೋಗ್ಬೇಕು. ಯಾರಿಗೆ ಸರ್? ಅಸಿಸ್ಟೆಂಟ್ ಕಮಿಷನರ್ಗೆ. ಇದು ಫಸ್ಟ್ ಅಪೀಲ್. ಈಗ ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿರ್ತಾನೆ ತೀರ್ಮಾನ. ಓಕೆ, ಅಸಿಸ್ಟೆಂಟ್ ಕಮಿಷನರ್ ತಹಶೀಲ್ದಾರ್ ಇಂದ ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿರ್ತಾನೆ. ಈಗ ಇದು ನಿಮ್ಗೆ ಆ ತೀರ್ಮಾನ ಪುನಃ ಒಪ್ಪಿಗೆ ಆಗಿಲ್ಲ. ನೆಕ್ಸ್ಟ್ ಎರಡನೇ ಅಪೀಲು ನಾನು ನಿಮ್ಗೆ ಏನ್ ತೋರಿಸಿದೆ, ಅಪೀಲ್ಗೆ ಹೋಗ್ಬೇಕು ಅಂತಂದ್ರೆ ನೆಕ್ಸ್ಟ್ ಇನ್ನೂ ತೊಂಬತ್ತು ದಿನ ಅಂದ್ರೆ ಮೂರು ತಿಂಗಳು. ಅಂದ್ರೆ ನೆಕ್ಸ್ಟ್ ನೀವು ಡೆಪ್ಯೂಟಿ ಕಮಿಷನರ್ ಹೋಗ್ತೀರಾ ಅಥವಾ ಡೆಪ್ಯೂಟಿ ಕಮಿಷನರ್ ಇಂದ ನೀವು ಟ್ರಿಬ್ಯುನಲ್ಗೆ ಹೋಗ್ತೀರಾ, ನ್ಯಾಯಾಧೀಕರಣಕ್ಕೆ ಹೋಗ್ತೀರಾ ಅಂತ. ಓಕೆ, ಸೊ ಇದು ಗೊತ್ತಿರಬೇಕು. ಫಸ್ಟ್ ಅಪೀಲ್ಗೆ ಸಿಕ್ಸ್ಟಿ ಡೇಸ್, ಸೆಕೆಂಡ್ ಅಪೀಲ್ಗೆ ಅಪೀಲ್ಗೆ ನೈಂಟಿ ಡೇಸ್, ಇದು ಗೊತ್ತಿರಬೇಕು ಅಷ್ಟೇ. ಇದು ಡೈರೆಕ್ಟ್ ಕ್ವಶನ್ಸ್ ಅಲ್ಲಿ ಕೇಳ್ತಾನೆ. Next power of appellate authority, very important. ನಾವು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳಿದೆ ನಿಮ್ಗೆ. ಅಪೀಲೇಟ್ ಅಥಾರಿಟಿ ಏನ್ ಮಾಡ್ತಾರೆ? ಅಪೀಲ್ ಬರುತ್ತೆ, ನ್ಯಾಯಾಧೀಕರಣದ ಒಂದು ಬೆಂಚ್ ಮಾಡ್ತಾರೆ. ಆ ಬೆಂಚ್ ಅಲ್ಲಿ ಈ ನ್ಯಾಯಾಧೀಕರಣ ತೀರ್ಮಾನಗಳು, ಎಂತ ತೀರ್ಮಾನಗಳು? ಕೆಳ ಹಂತದಿಂದ ಬಂದಿರತಕ್ಕಂಥ ತೀರ್ಮಾನಗಳನ್ನ ರದ್ದುಗೊಳಿಸಬಹುದು ಅಥವಾ ಸ್ವಲ್ಪ ಮಾರ್ಪಾಡು ಮಾಡ್ಬೋದು, ಅಥವಾ ಅದನ್ನ ಸರಿ ಅಂತ ಕೂಡ ಹೇಳ್ಬೋದು, ಅಥವಾ ಆ ಅಧಿಕಾರಿ ಪೈಕಿ ಯಾರೇ ಅಪಿ ಆಗಲಿ ಅಪೀಲು ಪ್ರಾಧಿಕಾರ ನಿರ್ದಿಷ್ಟಪಡಿಸುವ ಒಂದು ಅಂಶಗಳಿಗೆ ಮತ್ತಷ್ಟು ತನಿಖೆ ಮಾಡಿ ಅಂತ ಹೇಳ್ಬೋದು. ಕೆಳಗಿನ ಅಧಿಕಾರಿಗಳು ಯಾರು ತೀರ್ಮಾನ ಮಾಡ್ತಾರೆ ಅವ್ರಿಗೆ ಮತ್ತಷ್ಟು ತನಿಖೆ ಮಾಡಿ ಸಾಕ್ಷ್ಯಗಳನ್ನ ತಗೊಂಡು ಪುನರ್ ವಾಪಸ್ಸು ಜಡ್ಜ್ಮೆಂಟ್ ನ ಮಾಡಿ ಅಂತ ಹೇಳ್ಬೋದು. ಅಥವಾ ಆ ತನಿಖೆ ಮಾಡಿ ಆ ಸಾಕ್ಷ್ಯಗಳನ್ನ ನನಗೆ ಕೊಡಿ, ನಾನು ಅದನ್ನ ಪರಿಶೀಲನೆ ಮಾಡಿ ನಾವು ಜಡ್ಜ್ಮೆಂಟ್ ಕೊಡ್ತೀವಿ ಅಂತ ಈ ಟ್ರಿಬ್ಯುನಲ್ ಹೇಳ್ಬೋದು. ಅಂದ್ರೆ ಈ ಅಪೀಲು ಪ್ರಾಧಿಕಾರದ ಅಧಿಕಾರ, ಪವರ್ ಆಫ್ ಅಪಿಲೇಟ್ ಅಥಾರಿಟಿ ಏನೇನ್ ಮಾಡುತ್ತೆ ಅರ್ಥ ಆಗ್ತಿದೆಯಲ್ಲ? ಅಪೀಲ್ ಹೋದ್ರಾಗ ಏನೇನ್ ಮಾಡುತ್ತೆ ಅಂತ. ಎಸ್, ಅದು ಸೆಕ್ಷನ್ ಐವತ್ನಾಲ್ಕು ಹೇಳುತ್ತೆ. ಇನ್ನು ಐವತ್ತೈದು ಐವತ್ತಾರು ಇದೆ, ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಏನಿದೆ ಅಂದ್ರೆ ನೆಕ್ಸ್ಟ್ ಐವತ್ತಾರು ಐವತ್ತೆಂಟು ಐವತ್ತೊಂಬತ್ತೆಲ್ಲ ಏನಿದೆ ಅಂದ್ರೆ I appeal ಮಾಡಿರ್ತಕ್ಕಂಥದ್ದು ಏನಾದ್ರು ದೋಷಗಳಿದ್ರೆ ತೀರ್ಮಾನದ ಜಡ್ಜ್ಮೆಂಟ್ ಅಲ್ಲಿ ತೀರ್ಮಾನಗಳಲ್ಲಿ ಅದನ್ನ ವಾಪಸ್ ಸರಿ ಮಾಡ್ಕೋಬಹುದು. ಓಕೆ, ಯಾವ್ದನ್ನ ಸರಿ ಮಾಡ್ಕೋಬೇಕು, ಇವೆಲ್ಲ ಪ್ರೊಸೀಜರ್ಗಳು, ಇವೆಲ್ಲ ನಿಮಗ್ ಬೇಕಾಗಿಲ್ಲ ಸ್ನೇಹಿತರೆ. ಎಕ್ಸಾಮ್ ಅಲ್ಲಿ ಏನ್ ಕೇಳ್ತಾನೆ ಅದು ಬೇಕು ನಿಮ್ಗೆ ಅಷ್ಟೇ. ಓಕೆ, ಸೊ ಅಂತದ್ ಮಾತ್ರ ನಾನು ಡಿಸ್ಕಸ್ ಮಾಡ್ತೀನಿ. ನೋಡಿ, ಇದಿಷ್ಟು ಪ್ರಮುಖವಾಗಿ ಎರಡು ಒಂದಕ್ಕೊಂದು ಕನೆಕ್ಟೆಡ್. ಅಧ್ಯಾಯ ಆ ನಾಲ್ಕು ಮತ್ತು ಐದು ಒಂದಕ್ಕೊಂದು ಕನೆಕ್ಟೆಡ್, ಹಾಗಾಗಿ ಎರಡು ಒಟ್ಟಿಗೆ ತಗೊಂಡ್ ಮಾಡಿದೀನಿ. ನೆಕ್ಸ್ಟ್ ಅಧ್ಯಾಯ ವೆರಿ ಇಂಪಾರ್ಟೆಂಟ್, ರೆವೆನ್ಯೂ ಆಫೀಸರ್ಸ್ ಅಂತ ಏನ್ ಕರಿತೀವಿ, ಅವರು ಹೆಂಗ್ ಅಧಿಕಾರ ಚಲಾವಣೆ ಮಾಡ್ತಾರೆ. ರೆವೆನ್ಯೂ ಆಫೀಸರ್ ಅಂದ್ರೆ ಯಾರು ಸರ್? ರೀಜನಲ್ ಆಫೀಸರ್ ಇಂದ ಯಾರ್ಯಾರು ಬರ್ತಾರೆ ಎಲ್ಲ ಕೆಳಗಡೆ. ಓಕೆ, ಸೊ ಅದು ನೆಕ್ಸ್ಟ್ ಇದ್ರಲ್ಲಿ ಓದೋಣ. ಸೊ ಅರ್ಥ ಆಗ್ತಿದೆ ಅನ್ಕೊಂಡ್ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಮಾಡ್ತಾ ಇರ್ತಕ್ಕಂಥದ್ದು ನಾನು ವಿತ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಓಕೆ, ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ.
ಮತ್ತೆ ಈ ಟೆಕ್ನಿಕಲ್ ವರ್ಡ್ಗಳನ್ನು ಕೂಡ ನಾನು ನಿಮಗೆ ಇಲ್ಲೇ ಉಳಿಸ್ಕೋತಾ ಇದ್ದೀನಿ, ಚೇಂಜ್ ಮಾಡಬಾರ್ದು. ಯಾಕಂದ್ರೆ ಆ ಟೆಕ್ನಿಕಲ್ ವರ್ಡ್ ಎಕ್ಸಾಮ್ ಕೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಆ ಟೆಕ್ನಿಕಲ್ ವರ್ಡ್ಗೆ ನಾನು ಇಂಗ್ಲಿಷ್ ಅಲ್ಲೂ ಕೂಡ ನಾನು ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಕೂಡ ಗೊತ್ತಿರಬೇಕು. ಓಕೆ, ಇದಿಷ್ಟು ಪ್ರಮುಖವಾಗಿರೋದು ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸರ್, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಪ್ರೀವಿಯಸ್ ವಿಡಿಯೋಸ್ ಲಿಂಕ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.